ನಿಮ್ಮ ಮೀಲ್ಸ್ ಆ್ಯಸ್ ಅ ಡಯಾಬಿಟಿಕ್ ಏನು ಮಾಡಬೇಕಂದ್ರೆ, ಥ್ರೂ ಔಟ್ the day ನಿಮ್ಮ ಕಿಚನಿಂದ ಒಂದು ಫೈವ್ ಈಸಿ ಇಂಗ್ರೀಡಿಯೆಂಟ್ಸ್ ಹೇಳ್ತೀನಿ which everybody can use. ಒಂದು ಮೆಂತ್ಯ ಮತ್ತು ಬೆಂಡೆಕಾಯಿ. ಸಪೋಸ್ ಬೆಂಡೆಕಾಯಿ ಕಟ್ ಮಾಡಿ ನೀರೆಲ್ಲ ಹಾಕಿ ಬೆಳಗ್ಗೆ ಎದ್ದ ಬೆಂಡೆಕಾಯಿ ಎಸ್ಬಿಟ್ಟು ಆ ನೀರು ಕುಡಿದ್ರೂ ಹೆಲ್ಪ್ ಆಗುತ್ತೆ. All these are diabetic friendly foods. ಅರ್ಶಿನ, ಶುಂಠಿ, ಸಿನಮನ್, ಚಕ್ಕೆ, ಇದೆಲ್ಲ ಈ ಥರ. ಮತ್ತು ಈಗ ಸೊಪ್ಪುಗಳಲ್ಲಿ ನುಗ್ಗೆ ಸೊಪ್ಪು ಇರ್ಬೋದು, ನಮಗೆ ಎಲ್ಲರಿಗೂ ಗೊತ್ತಿರೋ ಥರ ಹಾಗಲಕಾಯಿ ಇರ್ಬೋದು, ಇದೆಲ್ಲ ಮೂಲಂಗಿ ತುಂಬ ಒಳ್ಳೆಯದು. ಸೊ ಈ ಥರ ಎಲ್ಲ ಒಂದು ಡಯಾಬಿಟಿಕ್ ಇಡೀ ದಿವಸ ಬಳಸ್ತಾ ಬಂದಾಗ they'll be healthy. Polished ಇರುವಂಥದ್ದು ಮೈದಾ ಇರ್ಬೋದು, ರೈಸ್, ವೈಟ್ ರೈಸ್ ಇರ್ಬೋದು, ಅದಕ್ಕೆ ಬದಲಾಗಿ ಬ್ರೌನ್ ರೈಸ್, ನವಣೆ, ಸಿರಿಧಾನ್ಯಗಳನ್ನ ಬಳಸಿದಾಗ it is good. ಮತ್ತು ಪ್ರತಿ ಆಹಾರದಲ್ಲಿ ಪ್ರೋಟೀನ್ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ, ಒಳ್ಳೆಯದು. ನಾರಿನಂಶ ಆ್ಯಡ್ ಮಾಡ್ಕೊಳ್ಳಿ, ಒಳ್ಳೆಯದು. ಡ್ರಿಂಕ್ ವಾಟರ್ ಮತ್ತು ನಿಮ್ಮ ಊಟ ಆದ ಮೇಲೆ ಅಟ್ಲೀಸ್ಟ್ ಹತ್ತು ಹದಿನೈದು ನಿಮಿಷ ತಾವು ಓಡಾಡಿದ್ರೆ, when you do walking, sugars are better controlled.